ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ತುಂಬ ದಿವಸದ ಮೇಲೆ ನಾನು ವಿಡಿಯೋನಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ವಿಶ್ವಾಸದಿಂದ ನಮ್ಮ Avishkara channel ತುಂಬ ಚೆನ್ನಾಗಿ ಮುಂದುವರಿತಾ ಇದೆ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಇನ್ನು ಮುಂದೆನೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ಸ್ ಸರಳ ಮತ್ತು ಪ್ರಕಾಶ್, ಇವರು ನಮ್ಮ ಚಾನಲ್ ಶುರು ಮಾಡಿದಾಗಿಂದ ನಮಗೆ ಸಪೋರ್ಟಿವ್ ಆಗಿ ನಮ್ಮ ಜೊತೆ ಇದ್ದಾರೆ. ಪ್ರತಿ ವಿಡಿಯೋನೂ ನೋಡ್ತಾರೆ, ರಿವ್ಯೂಸ್ ಕೊಡ್ತಾ ಇರ್ತಾರೆ ಮತ್ತು ಎಷ್ಟೋ ನನ್ನ ರೆಸಿಪಿಗಳನ್ನು ಟ್ರೈ ಮಾಡಿ ಫೋಟೋಸ್ ಕಳಿಸ್ತಾ ಇದ್ದಾರೆ. ತುಂಬಾ ಒಳ್ಳೆ ಫ್ರೆಂಡ್ಸು ನಮಗೆ. ಇತ್ತೀಚೆಗೆ ಅವರು ಜಪಾನ್ಗೆ ಹೋಗಿದ್ದರು. ಜಪಾನಿಂದ ನಮ್ಮ Avishkara ಚಾನಲ್ಗೋಸ್ಕರ ಅಂತ ಒಂದು ಬ್ಯೂಟಿಫುಲ್ ಆಗಿರೋ ಗಿಫ್ಟನ್ನು ತಂದುಕೊಟ್ರು, ಡಿಜಿಟಲ್ ಸ್ಪೂನ್ ಸ್ಕೇಲ್ ಅಂತ. ಇದು ಆಮೇಲೆ ತೋರಿಸ್ತೀನಿ ಇದನ್ನು ಡೀಟೇಲಾಗಿ ಯಾವ ಥರ ಇರುತ್ತೆ ಅಂತ. ಹಾಗಾಗಿ ಇವರು ನಮ್ಮ ಚಾನಲ್ನ ಜ್ಞಾಪಿಸ್ಕೊಂಡು ಇದಕ್ಕೊಂದು ಗಿಫ್ಟ್ ಕೊಡಬೇಕು ಚಾನಲ್ಗೊಂದು ಅಂತ ಅಲ್ಲಿಂದ ತಂದಿರೋದು ತುಂಬಾ ದೊಡ್ಡ ವಿಷಯ. ಹಾಗಾಗಿ ಚಾನಲ್ ಮೂಲಕನೇ ಅವರಿಗೆ thanks ಹೇಳೋಣ ಅಂತ ಸರಳ ಮತ್ತು ಪ್ರಕಾಶ್ ಇಬ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನು ನನ್ನ ಕೋ ಯೂಟ್ಯೂಬರ್ ಲಚ್ಚು ವ್ಲಾಗ್ಸ್ನ ಲಚ್ಚು, ಮಂಗಳೂರಿನವರು, ದುಬೈಯಲ್ಲಿರ್ತಾರೆ. ಅವರು ಮೇ ತಿಂಗಳಲ್ಲಿ ಇಂಡಿಯಾಗೆ ಬಂದಾಗ ಬೆಂಗಳೂರಿಗೆ ನಮ್ಮ ಮನೆಗೆ ಬಂದಿದ್ದರು. ನಮ್ಮನ್ನು ಮೀಟ್ ಮಾಡಬೇಕು ಅಂತಲೇ ಬಂದಿದ್ದರು. ಅವರು ಕೂಡ ಒಂದು ಎಕ್ಸ್ಟ್ರಾಡಿನರಿ ಗಿಫ್ಟನ್ನು ತಂದುಕೊಟ್ರು. ನೋಡಿ, ಗಿಂಬಲ್ ಅಂತ. ಇದು ಔಟ್ಡೋರ್ ಫೋಟೋಗ್ರಫಿ, ವಿಡಿಯೋಗ್ರಫಿ ಎಲ್ಲ ಮಾಡೋದಕ್ಕೆ, ಶೇಕ್ ಆಗದೆ ವಿಡಿಯೋಸ್ ತೆಗೆಯೋದಕ್ಕೆ ತುಂಬ ಹೆಲ್ಪ್ಫುಲ್ ಡಿವೈಸ್. ಇದ್ರ ಬಗ್ಗೆ ನನಗೆ ಅಷ್ಟು ಏನು ಡೀಟೇಲಾಗಿ ಹೇಳೋಕ್ಕೆ ಗೊತ್ತಾಗಲ್ಲ, ಯಾಕೆಂದರೆ ನಮಗೆ ಫೋಟೋಗ್ರಫಿ ನಾಲೆಡ್ಜ್ ಇಲ್ಲ. ನನ್ನ ಹಸ್ಬೆಂಡ್ ತುಂಬ ಚೆನ್ನಾಗಿ ಫೋಟೋಗ್ರಫಿ ಎಲ್ಲ ಮಾಡೋದ್ರಿಂದ ಅವ್ರಿಗೆ ಇದು ತುಂಬ ಉಪಯೋಗ ಆಗಿದೆ. ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ಯಾಕೆ ತಂದು ಕೊಟ್ರಿ ಲಚ್ಚು ಅಂತ ಕೇಳಿದ್ರೆ, ಇದು ನಿಮ್ಮ ವಿಡಿಯೋಸ್ ತೆಗೆಯೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ ಹೇಳಿದ್ರು. ಅಷ್ಟು ಸಿಂಪಲ್ಲು, ಅಷ್ಟು ಹೆಲ್ಪ್ಫುಲ್ಲು. ಮಾನಿಟೈಸೇಷನ್ ಆಗೋವಾಗಿಂದ ಹಿಡಿದು ಇಲ್ಲಿವರೆಗೂ ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ, ಗೈಡ್ ಥರ ಇದ್ದಾರೆ ನನಗೆ ಯೂಟ್ಯೂಬನಲ್ಲಿ. ಲಚ್ಚು ತುಂಬ ಒಳ್ಳೆ ಮನುಷ್ಯರು. ನಮ್ಮನ್ನು ಮೀಟ್ ಮಾಡೋದಕ್ಕೋಸ್ಕರ ನಮ್ಮ ಮನೆಗೆ ಬಂದಿದ್ದರು. ಅವ್ರಿಗೆ ಎಷ್ಟು thanks ಹೇಳಿದ್ರು ಕಡಿಮೆನೇ. ಹಾಗಾಗಿ ಆವಿಷ್ಕಾರದ ಮೂಲಕ ಆವಿಷ್ಕಾರಕ್ಕೆ ಒಂದು ಗಿಫ್ಟ್ ತಂದು ಕೊಟ್ಟಿದ್ದಾರೆ. ಅದಕ್ಕಾಗಿ ಲಚ್ಚುಗೆ thank you Lachchu ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಡಿಜಿಟಲ್ ಸ್ಪೂನ್ ಸ್ಕೇಲ್ ನೋಡಿ, ಈ ರೀತಿ ಇರುತ್ತೆ. ಯೂಶಲಿ ನಾವು ಅಪ್ರಾಕ್ಸಿಮೇಟಾಗಿ ಅಳತೆ ಮಾಡಿ ಹಾಕ್ತೀವಿ ಎಲ್ಲ ಸಾಮಗ್ರಿಗಳನ್ನು. ಇದರಲ್ಲಿ ಈ ಥರ ಒಂದು ಡಿವೈಸಲ್ಲಿ ಆನ್ ಮಾಡಿಕೊಂಡು ಒಂದು ಸಾಮಗ್ರಿನ ಹಾಕಿದ್ರೆ ಅದು ಎಷ್ಟು ತೂಕ ಇದೆ ಅಂತ ಪರ್ಫೆಕ್ಟಾಗಿ ತೋರಿಸುತ್ತೆ. ಇದು ಇಲ್ಲಿಗ ಕಡಲೆಬೇಳೆನ ಹಾಕಿದ್ದೀನಿ. ನಾನೊಂದು 2 ಟೀ ಸ್ಪೂನ್ ಕಡಲೆಬೇಳೆ ಅಂತ ಹೇಳಿ ಹಾಕಿರೋದು. ಇದು 17 ಗ್ರಾಮ್ ತೋರಿಸ್ತಾ ಇದೆ. ನಾನಿವತ್ತು ಒಂದು ಹಳೆಯ ಕಾಲದ ಗೊಜ್ಜು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಹೆರಳೆಕಾಯಿ ಎಳ್ಳು ಗೊಜ್ಜು ಅಂತ. ಇದು ಬಿಸಿ ಬಿಸಿ ಅನ್ನದ ಜೊತೆ ಆಗಿರ್ಬೋದು, ಮುದ್ದೆ ಜೊತೆ ಆಗಿರ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥದ್ದು. ನಾಲ್ಗೆ ಏನಾದ್ರು ಸಪ್ಪೆ ಬಿದ್ದಾಗಂತೂ ಇದನ್ನು ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇದಕ್ಕೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ 1.5 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಒಂದು ಈರುಳ್ಳಿನ ದೊಡ್ಡದಾಗಿ ಕಟ್ ಮಾಡಿಕೊಂಡು ಹುರಿಬೇಕು ಎಲ್ಲನೂ.
ಒಂದು ಈರುಳ್ಳಿ ಹಾಕಿದ್ದೀನಿ, ಒಂದು ಇಡೀ ಗೆಡ್ಡೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಸ್ವಲ್ಪ. ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಈಗ ಜೀರಿಗೆ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನಷ್ಟು ಜೀರಿಗೆ, 1 ಟೀ ಸ್ಪೂನಷ್ಟು ಉಚ್ಚೆಳ್ಳು, 1 ಟೀ ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳು ಹಾಕಿದ್ದೀನಿ. ಕಪ್ಪು ಎಳ್ಳಾದರೂ ಹಾಕ್ಕೋಬೋದು. ಇದೆಲ್ಲ ಜಾಸ್ತಿ ಸಮಯ ಹಿಡಿಯಲ್ಲ ಹುರಿಯೋದಕ್ಕೆ, ಹಾಗಾಗಿ ಕೊನೆಯಲ್ಲಿ ಇದೆಲ್ಲನೂ ಫ್ರೈ ಆದಮೇಲೆ ಎಳ್ಳು ಹಾಕಿದೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಎಲ್ಲ ಹುರಿದಿದ್ದಾಯಿತು. ಈಗ ಸ್ಟವ್ ಆಫ್ ಮಾಡಿದ್ಮೇಲೆ 2 ಟೀ ಸ್ಪೂನಷ್ಟು ಹುರಿಗಡಲೆ ಹಾಕ್ತೀನಿ. 1/4 ಕಪ್ಪಷ್ಟು ತುರಿದಿದ್ದು ತೆಂಗಿನಕಾಯಿ. ಇದು ಸ್ವಲ್ಪ ತಣ್ಣಗಾದ ಮೇಲೆ ನುಣ್ಣಗೆ ರುಬ್ಕೊಳ್ಬೇಕು. ಇದರಲ್ಲಿ 2 ಟೀ ಸ್ಪೂನಷ್ಟು ಸಾರಿನ ಖಾರದ ಪುಡಿ ಹಾಕ್ಕೊಳ್ತೀನಿ. ಒಂದು 1/4 ಲೋಟ ನೀರು ಹಾಕಿದ್ದೀನಿ, ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಈಗ ಇದೇ ಬಾಣಲಿನಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು 4 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ತುಂಬ ಎಣ್ಣೆ ಹಾಕಬೇಕು ಅಂತಲೂ ಏನಿಲ್ಲ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ. ಈಗ 1.5 ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಕಿದೆ, ಕರಿಬೇವಿನ ಸೊಪ್ಪು. ಕಡಲೆಬೇಳೆ ಚೆನ್ನಾಗಿ ರೋಸ್ಟ್ ಆಗಬೇಕು, ಬ್ರೌನ್ ಕಲರ್ಗೆ ತಿರುಗಬೇಕು, ಅಲ್ಲಿವರೆಗೂ ಹುರಿಬೇಕು. ಕಡಲೆಬೇಳೆ ಬಣ್ಣ ಚೇಂಜ್ ಆಗ್ತಾಯಿದೆ. ಈಗ ಎಳ್ಳು ಹಾಕ್ತೀನಿ. 2 ಟೀ ಸ್ಪೂನಷ್ಟು ಎಳ್ಳು ಹಾಕ್ತೀನಿ. ರುಬ್ಬೋದಕ್ಕೆ 1 ಟೀ ಸ್ಪೂನಷ್ಟು ಎಳ್ಳು ಹಾಕಿದ್ದೆ. ಇದು ಎಳ್ಳು ಗೊಜ್ಜಾದ್ರಿಂದ ಎಳ್ಳು ಜಾಸ್ತಿ ಹಾಕಬೇಕು. ಎಳ್ಳು ಹಾಕಿದ್ಮೇಲೆ ಬೇಗ ಈರುಳ್ಳಿ ಹಾಕ್ಬಿಡ್ಬೇಕು, ಯಾಕೆಂದರೆ ಎಳ್ಳೆಲ್ಲ ಸಿಡ್ದು ಹೋಗ್ಬಿಡುತ್ತೆ. ಈಗ ಈರುಳ್ಳಿನ ಒಂದು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಎಳ್ಳು ಎಲ್ಲ ರೋಸ್ಟ್ ಆಗಿದೆ. ಈಗ ರುಬ್ಕೊಂಡಿರೋ ಮಿಶ್ರಣನ ಇದರಲ್ಲಿ ಸೇರಿಸೋಣ.
ಈಗ ಇದಕ್ಕೆ ನೀರು ಹಾಕ್ಕೊಳ್ಳೋಣ. ಒಂದು ಅರ್ಧ ಟೀ ಸ್ಪೂನಷ್ಟು ಬೆಲ್ಲನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಉಪ್ಪು 2 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ ಇಷ್ಟು ಕ್ವಾಂಟಿಟಿಗೆ. ಚೆನ್ನಾಗಿ ಕುದಿಸ್ಬೇಕು. ಇದು ಕುದಿ ಬಂದ ಮೇಲೆ ಹೆರಳೆಕಾಯಿ ರಸನ ಹಿಂಡಬೇಕು. ನೋಡಿ, ಕುದೀತಾ ಇದೆ. ಈಗ ಹೆರಳೆಕಾಯಿನ ಒಂದು ಸ್ಟ್ರೈನರ್ ಇಟ್ಕೊಂಡು ಹಿಂಡಬೇಕು. ಯಾಕೆಂದರೆ ಹೆರಳೆಕಾಯಲ್ಲಿ ದಪ್ಪ ದಪ್ಪ ಇರುತ್ತೆ ಬೀಜಗಳೆಲ್ಲ. ಒಂದಿಡೀ ಹೆರಳೆಕಾಯಿನ ನಾನಿಲ್ಲಿ ಹಿಂಡ್ತೀನಿ. ಈ ಹಂತದಲ್ಲಿ ಟೇಸ್ಟ್ ನೋಡಿ ಉಪ್ಪೇನಾದ್ರು ಕಡಿಮೆ ಅನಿಸಿದ್ರೆ ಸೇರಿಸ್ಕೊಳ್ಬೋದು. ಚೆನ್ನಾಗಿ ಕುದೀತಾ ಇದೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಹೆರಳೆಕಾಯಿ ರಸ ಹಿಂಡಿದ ಮೇಲೆ ಒಂದು ಕುದಿ ಬಂದರೆ ಸಾಕು. ಈಗ ಕಡೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕೋಣ. ಬಿಸಿ ಬಿಸಿ ಅನ್ನದ ಜೊತೆ ಹೆರಳೆಕಾಯಿ ಎಳ್ಳು ಗೊಜ್ಜು ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಎಳ್ಳು ಗೊಜ್ಜಿಗೆ ಬಿಸಿ ಬಿಸಿ ಅನ್ನದ ಮೇಲೆ ಹಾಕ್ಕೊಂಡು ತುಪ್ಪ ಅಂತೂ ತುಂಬ ರುಚಿ ಕೊಡುತ್ತೆ. ಒಂದು ಟೀ ಸ್ಪೂನ್ ತುಪ್ಪ ಹಾಕಿ ತಿಂತಾಯಿದ್ರೆ ಸಖತ್ತಾಗಿರುತ್ತೆ.